ಜಾನ್ ಅವರಿಗೆ ಗೊತ್ತಿಲ್ಲ ಕೇಕ್ ತಂದದ್ದು. ಮಕ್ಕಳಿಗೆ ಕೆಲಸ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗಿನ ಕೆಲವೆಲ್ಲ ಕೆಲಸ ಆಗಿ ಅಡುಗೆ ಕೆಲಸ ಇನ್ನೂ ಆಗಬೇಕಷ್ಟೇ, ಉಳಿದ ಎಲ್ಲ ಕೆಲವು ಕೆಲಸ ಆಯಿತು. ಹಾಗೆಯೇ ಸ್ವಲ್ಪ ಹೊರಗಡೆ ಕೂಡ ಹೋಗಿ ಬಂದೆವು. ಮನ್ವಿತ ಮತ್ತು ನಾನು ಹೊರಗಡೆ ಹೋಗಿ ಬಂದೆವು. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆದಮೇಲೆ ಹುಲ್ಲಿನ ಕೆಲಸ ಕೂಡ ಆಯಿತು. ಹಾಗೆಯೇ ಹೊರಗಡೆ ಹೋಗಿ ಬಂದು ಕೆಲವೆಲ್ಲ ಸಾಮಾನು ತರಲಿಕ್ಕಿತ್ತು, ಅದನ್ನು ಕೂಡ ಬಂದು ತಗೊಂಡು ಬಂದಾಯಿತು. ಆದರೆ ಅಡುಗೆ ಮಾತ್ರ ಮಾಡಿರಲಿಲ್ಲ, ಇನ್ನು ಮಾಡಬೇಕಷ್ಟೇ. ಗಂಟೆ 11:30 ಆಯಿತು. ಹಾಗೆ ಈಗ ಬೇಗನೆ ವೈಟ್ ರೈಸ್ ಮಾಡ್ತೇನೆ. ಹಾಗೆಯೇ ಮಾವಿನ ಹಣ್ಣಿಗೆ ಒಗ್ಗರಣೆ ಹಾಕ್ತೇನೆ. ಮೊನ್ನೆ ಕರೆಂಟ್ ಹೋಗಿತ್ತು, ಮಾಡಲಿಕ್ಕಾಗಲಿಲ್ಲ. ಇವತ್ತು ಸ್ವಲ್ಪ ಹಣ್ಣಾದ ಮಾವಿನ ಹಣ್ಣಿದೆ, ಅದನ್ನು ಇವಾಗ ನಾನು ಒಗ್ಗರಣೆ ಮಾಡ್ತೇನೆ. ಇವತ್ತು ಸಿಂಪಲಾಗಿ ಮಾಡ್ತೇನೆ, ಯಾಕೆಂದರೆ ನೈಟಿಗೆ ಸ್ವಲ್ಪ ನಾನು ಬೇರೆಯೇ ಅಡುಗೆ ಮಾಡ್ತೇನೆ. ಹಾಗೆ ಮಧ್ಯಾಹ್ನಕ್ಕೆ ಸಿಂಪಲಾಗಿ ಮಾಡ್ತಿರೋದು. ಮಾವಿನ ಹಣ್ಣಿನ ಒಗ್ಗರಣೆ ಮಾಡ್ತೇನೆ. ಅದೇ ರೀತಿ ಸ್ವಲ್ಪ ಮೊಟ್ಟೆ ಆಮ್ಲೆಟ್ ಏನಾದರೂ ಮಾಡೋದು, ಮಕ್ಕಳಿದ್ದಾರಲ್ವ, ಹಾಗಾಗಿ. ಬನ್ನಿ ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಜಾನವರದ್ದು birthday, ಹಾಗಾಗಿ ನೈಟ್ಗೆ ಸ್ವಲ್ಪ ನಾನು ಬೇರೆನೇ ಅಡುಗೆ ಮಾಡ್ತೇನೆ. ಹಾಗೆಯೇ ನೆಂಟರು ಕೂಡ ಬರ್ತಾರೆ. ಮಕ್ಕಳನ್ನು ಕರ್ಕೊಂಡು ಹೋಗಲಿಕ್ಕೆ ತಮ್ಮ ಬರ್ತಾರೆ, ಅದೇ ರೀತಿ ಅತ್ತಿಗೆ, ಭಾವ ಅವರೆಲ್ಲ ಬರ್ತಾರೆ. ಹಾಗೆ ಸ್ವಲ್ಪ ಅಡುಗೆಯನ್ನು ಮಾಡಬೇಕು. ಹಾಗೆ ಇವತ್ತು ಸ್ವಲ್ಪ ಬ್ಯುಸಿ ಇರ್ತೇನೆ, ಕೆಲವೆಲ್ಲ ಅಡುಗೆ ಮಾಡ್ತೇನೆ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ ಇವಾಗ ಮಧ್ಯಾಹ್ನಕ್ಕೆ ಬೇಗನೆ ಒಂದು ಮಾವಿನ ಹಣ್ಣಿನ ಒಗ್ಗರಣೆ ಮಾಡ್ತೇನೆ. ಸಿದ್ದಕಟ್ಟೆಯಲ್ಲಿ ಒಂದು ಹೊಸತಾಗಿ ಮಿನಿ ಮಾರ್ಟ್ ಸ್ಟಾರ್ಟ್ ಆಗಿದೆ. ತುಂಬಾ ಚೆನ್ನಾಗಿದೆ, ಎಲ್ಲ ವಸ್ತುಗಳು ಅಲ್ಲಿ ಸಿಗ್ತವೆ. ಅದೇ ರೀತಿ ಹತ್ತಿರದಲ್ಲೇ ಒಂದು ಅವರದ್ದೇ ಕೇಕ್ ಹೌಸ್ ಕೂಡ ಇದೆ. ಇವತ್ತು ಜಾನವರ birthday ಆದ ಕಾರಣ ಒಂದು ಕೇಕ್ ಕೂಡ ತಗೊಳ್ಳಿಕ್ಕಿತ್ತು. ಹಾಗಾಗಿ ಹೊಸದಾಗಿ ಓಪನ್ ಮಾಡಿದ ಅಲ್ಲಿಗೆ ಹೋಗೋಣ ಅಂತೇಳಿ ಅಲ್ಲಿಗೆ ಹೋಗಿ ಕೇಕ್ ಕೂಡ ಹಿಡ್ಕೊಂಡು ಬಂದೆವು. ಶಾಪಿನ ವೀಡಿಯೋವನ್ನು ಕೂಡ ಇದರಲ್ಲಿ ನಾನು ಶೇರ್ ಮಾಡ್ತೇನೆ. ಬನ್ನಿ ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಮಾವಿನ ಹಣ್ಣಿನ ಒಗ್ಗರಣೆ ಮಾಡಲಿಕ್ಕೆ ಇಲ್ಲಿ ಸ್ವಲ್ಪ ಕಾಯಿ ತುರಿ, ಒಣಮೆಣಸು, ಸಾಸಿವೆ, ಉಪ್ಪು ಹಾಕಿ ರೆಡಿ ಮಾಡಿದ್ದೇನೆ. ಇನ್ನು ಇದನ್ನು ಗ್ರೈಂಡ್ ಮಾಡ್ತೇನೆ. ಈ ಮಸಾಲ ಗ್ರೈಂಡ್ ಆಯಿತು ನೋಡಿ. ಮಾವಿನ ಹಣ್ಣಿನ ಸಾಸಿವೆ ರೆಡಿ ಆಯಿತು. ಏನು ಹೇಳ್ತಾರೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಸಾಸಿವೆ ಅಂತ ಹೇಳ್ತಾರೆ ಕೆಲವರು, ಒಗ್ಗರಣೆ ಅಂತ ಹೇಳ್ತಾರೆ ಕೆಲವರು, ಚಂಡೂರ್ಲಿ ಅಂತ ಹೇಳ್ತಾರೆ. ಆದರೆ ನಾನು ಏನು ಅಂತ ಹೇಳೋದು ಗೊತ್ತಿಲ್ಲ. ಒಗ್ಗರಣೆ ಅಂತ ಹೇಳ್ತೇನೆ, ಕೆಲವೊಮ್ಮೆ ಸಾಸಿವೆ ಅಂತ ಹೇಳ್ತೇನೆ. ನೋಡಿ, ಈ ಥರ ಸ್ವಲ್ಪ ದಪ್ಪವಾಗಿ ಮಾಡಿದ್ದೇನೆ. ಮಧ್ಯಾಹ್ನ ಒಮ್ಮೆಲೆ ಮುಗಿ. ಮಾಂಸ ಕಟ್ ಮಾಡೋದು, ಅದಕ್ಕೆ ಬೇಕಾದ ನೀರುಳ್ಳಿ, ಬೆಳ್ಳುಳ್ಳಿ, ಕಾಯಿಮೆಣಸು, ಶುಂಠಿಯನ್ನೆಲ್ಲ ತೆಗೆದಿಟ್ಟಿದ್ದೇನೆ. ಇನ್ನು ಮಕ್ಕಳ ಹತ್ರ ಇದರ ಕೆಲಸ ಮಾಡಿಸುವುದು, ಇದನ್ನೆಲ್ಲ ಸಿಪ್ಪೆ ತೆಗಿಲಿಕ್ಕೆ ಮಕ್ಕಳಿಗೆ. ಬನ್ನಿ ಬನ್ನಿ, ಬೇಗ ಬನ್ನಿ. ಜಗಳ ಮಾಡೋದು ಮಕ್ಕಳಿಗೆ ಕೆಲಸ.
ಹಂದಿ ಮಾಂಸವನ್ನು ಕಟ್ ಮಾಡಿ, ಅದೇ ರೀತಿ ನೀರುಳ್ಳಿ, ಬೆಳ್ಳುಳ್ಳಿ ಅದನ್ನೆಲ್ಲ ಕಟ್ ಮಾಡಿ ಮಸಾಲ ಹಾಕಿ ಇಟ್ಟಿದ್ದೇನೆ. ಹಾಗೆ ಆಮೇಲೆ ನಾವು ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಆಯಿತು. ಇನ್ನು ಬೇಗನೆ ಹಂದಿ ಮಾಂಸವನ್ನು ಕೂಡ ಬೇಯಿಸಲಿಕ್ಕೆ ಇಡ್ತೇನೆ. ಹಾಗೆಯೇ ಚಿಕನ್ ಸಾರು ಮಾಡಲಿಕ್ಕೆ ಬೇಕಾದ ಮಸಾಲವನ್ನೆಲ್ಲ ಬೇಗನೆ ರೆಡಿ ಮಾಡಿ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ತುಂಬಾ ಜೋರು ಮೋಡಾಗಿದೆ. ಜೋರು ಮಳೆ ಬಂದು ಎಲ್ಲಿಯಾದರೂ ಕರೆಂಟು ಹೋದರೆ ಹಾಗೆ ಬೇಗ ಬೇಗನೆ ಇವಾಗ ಮಸಾಲವನ್ನೆಲ್ಲ ಫ್ರೈ ಮಾಡಿ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಇವಾಗ ಮಸಾಲವನ್ನೆಲ್ಲ ಫ್ರೈ ಮಾಡಿ ಆಯಿತು. ಕಾಯಿ ತುರಿ ಮಾತ್ರ ಲಾಸ್ಟಿಗೆ ಫ್ರೈ ಮಾಡಲಿಕ್ಕೆ ಉಳಿದಿದೆ. ಎಲ್ಲವನ್ನು ಫ್ರೈ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಹುಡಿ ಮಾಡಿ ತೊಗೊಂಡಿದ್ದೇನೆ. ಇನ್ನು ಕಾಯಿ ತುರಿಯನ್ನು ಹಾಕಿ ಸ್ವಲ್ಪ ನೈಸಾಗಿ ಗ್ರೈಂಡ್ ಮಾಡಿ ಆದಮೇಲೆ ನಾನು ಗ್ರೈಂಡರಿಗೆ ಹಾಕ್ತೇನೆ. ಯಾಕೆಂದರೆ ಇವಾಗ ಮಳೆ ಕೂಡ ಸ್ಟಾರ್ಟ್ ಆಯಿತು. ಒಂದು ವೇಳೆ ಕರೆಂಟ್ ಹೋದರೆ ಗ್ರೈಂಡರಲ್ಲೇ ಹಾಕಿದರೆ ತುಂಬಾ ಟೈಮ್ ತಗೊಳ್ತದೆ. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಹಾಕಿದರೆ ಬೇಗನೆ ಗ್ರೈಂಡ್ ಆಗ್ತದೆ. ನೋಡಿ, ಮಳೆ ಬರ್ತಾ ಇದೆ. ಗಂಟೆ 2 ಕಳೀತಷ್ಟೇ, 2 ಕಳೆಯುವಾಗ ಮಳೆ ಸ್ಟಾರ್ಟ್ ಆಯಿತು. ನಿನ್ನೆ ಮತ್ತು ಮೊನ್ನೆ ಮಧ್ಯಾಹ್ನನೇ ಸ್ಟಾರ್ಟ್ ಆಗಿತ್ತು. ಮೊನ್ನೆ ಮತ್ತು ನಿನ್ನೆಗಿಂತ ಇವತ್ತು ಜಾಸ್ತಿ ಬರ್ತಾ ಇದೆ ನೋಡಿ. ಮಸಾಲವನ್ನೆಲ್ಲ ಫ್ರೈ ಮಾಡಿ ಆಯಿತು. ಬೇಗನೆ ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿ ಆದಮೇಲೆ ಮತ್ತೆ ಗ್ರೈಂಡರಿಗೆ ಹಾಕ್ತೇನೆ. ಮಿಕ್ಸಿ ಜಾರಲ್ಲೇ ಗ್ರೈಂಡ್ ಮಾಡಿದರೆ ಅಷ್ಟು ನೈಸಾಗಿ ಗ್ರೈಂಡ್ ಆಗೋದಿಲ್ಲ, ಹಾಗೆಯೇ ಪದಾರ್ಥ ಕೂಡ ಟೇಸ್ಟ್ ಆಗೋದಿಲ್ಲ. ಹಾಗಾಗಿ ಬೇಗನೆ ಆಗಲಿಕ್ಕೋಸ್ಕರ ಸ್ವಲ್ಪ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡಿ ಮತ್ತು ಗ್ರೈಂಡರಲ್ಲಿ ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ತೇನೆ. ನೋಡಿ, ಮಿಕ್ಸಿ ಜಾರಲ್ಲಿ ಈ ಥರ ಗ್ರೈಂಡ್ ಮಾಡಿ ತೊಗೊಂಡಿದ್ದೇನೆ. ನೈಸ್ ಆಗೋದಿಲ್ಲ, ತುಂಬಾ ನೈಸ್ ಆಗಬೇಕಲ್ವ ಚಿಕನ್ ಅಂದರೆ. ಹಾಗಾಗಿ ಇಷ್ಟು ಗ್ರೈಂಡ್ ಮಾಡಿ ಇವಾಗ ಇದನ್ನು ಗ್ರೈಂಡರ್ಗೆ ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ತೇನೆ. ವಾವ್, ಇವತ್ತಂತೂ ತುಂಬ ದಿವಸದ ನಂತರ ತುಂಬ ಚೆನ್ನಾಗಿ ಮಳೆ ಬಂತು. ತುಂಬಾ ಖುಷಿ ಆಗ್ತದೆ ಈ ಮಳೆ ನೋಡಿ. ಸೆಕೆಯನ್ನು ಸಹಿಸಲಿಕ್ಕೆ ಆಗ್ತಿರ್ಲಿಲ್ಲ, ಆ ಥರ ಆಗ್ತಿತ್ತು. ಇವಾಗ ಮಳೆ ಬರ್ತಿರುವಾಗ ತಂಪಾಗ್ತದೆ. ಇಲ್ಲಿ ನೋಡಿ, ಬೆಕ್ಕಿನೊಂದಿಗೆ ಆಡುದು. ಬೆಕ್ಕು ನಾಯಿ ಅಂದರೆ ತುಂಬ ಇಷ್ಟ ಇವಳಿಗೆ. ಸಣ್ಣ ಮಗು. ತುಂಬ ಜೋರು ಮಳೆ ಬರ್ತಾ ಇದೆ. ನಾನು ಮಾತಾಡಿದ್ದು ಕೇಳಿಸ್ತದ ಇಲ್ವಾ ಗೊತ್ತಿಲ್ಲ. ಹಾಗೆ ಕರೆಂಟ್ ಹೋಗ್ತಾ ಬರ್ತಾ ಇದೆ. ಆದಷ್ಟು ಬೇಗ ಬೇಗನೆ ನಾನು ಗ್ರೈಂಡ್ ಮಾಡಲಿಕ್ಕೆ ಹಾಕಿದೆ, ಆದರೆ ಕೂಡ ಹೋಗಿ ಬಂತು ಹೋಗಿ ಬಂತು. ಹಾಗೆ ಇವಾಗ ಇದೆ, ನೋಡಬೇಕು ಎಷ್ಟು ಹೊತ್ತು ಇರ್ತದೆ ಅಂತೇಳಿ. ಅಷ್ಟಾಗುವಾಗ ಗ್ರೈಂಡ್ ಆದರೆ ಸಾಕು. ಹಾಗೆ ಇವಾಗ ಮಸಾಲ ಗ್ರೈಂಡ್ ಆಗ್ತಾ ಇದೆ, ಪೋರ್ಕ್ ಬೇಯ್ತಾ ಇದೆ. ಅದೇ ರೀತಿ ಇನ್ನು ಚಿಕನನ್ನು ಬೇಯಿಸ್ಲಿಕ್ಕೆ ಇಡಬೇಕು, ಚಿಕನನ್ನು ಬೇಯಿಸ್ಲಿಕ್ಕೆ ಇಡಬೇಕಷ್ಟೇ. ಅದಕ್ಕಿಂತ ಮೊದಲು ನಾನು ಸ್ವಲ್ಪ ತೊಂಡೆಕಾಯಿ ಇದೆ, ಇದರಿಂದ ಪೆಪ್ಪರ್ ಪಲ್ಯ ಮಾಡೋಣ ಅಂತೇಳಿ ಬೇಗನೆ ಇದರ ಕೆಲಸವನ್ನು ಮಾಡ್ತೇನೆ. ಇವಾಗ ಎಲ್ಲ ಕೆಲಸದ ಮಧ್ಯೆ ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಯಿತು. ಬೇಗನೆ ಹಾಲು ಕರೆದು ಬಂದಾದಮೇಲೆ ಟೀ ಮಾಡ್ತೇನೆ. ಹಾಗೆಯೇ ಅತ್ತಿಗೆ ಮತ್ತು ಭಾವ ಕೂಡ ಬಂದಿದ್ದಾರೆ, ಹಾಗೆ ಬೇಗನೆ ಟೀ ಕೂಡ ಮಾಡಬೇಕು. ಇವಾಗ ಗಂಟೆ 4 ಕಳೆಯಿತು, ಇನ್ನು ಬೇಗನೆ ಟೀ ಮಾಡ್ತೇನೆ. ಜಾನವರ birthday ಅಡುಗೆ ಎಲ್ಲ ರೆಡಿ ಆಯಿತು. ಹಾಗೆ ಇನ್ನೊಂದು ಸಲಾಡ್ ಮಾಡಲಿಕ್ಕಿದೆ, ಅದು ಮತ್ತೆ ಮಾಡ್ತೇನೆ. ಹಾಗೆ ಉಳಿದ ಅಡುಗೆ ಎಲ್ಲ ಆಯಿತು. ಹಾಗೆಯೇ ಕಿಚನ್ ಕ್ಲೀನಿಂಗ್ ಎಲ್ಲ ಕೆಲಸ ಕೂಡ ಮುಗಿಯಿತು. ಇವಾಗ ಗಂಟೆ 5 ಆಯಿತು. 5 ಆಗುವಾಗ ಎಲ್ಲ ಮುಗಿದಿದೆ. ಹಾಗೆ ಇನ್ನು ತಮ್ಮ ಮತ್ತು ಅತ್ತಿಗೆ ಇನ್ನು ಬರಬೇಕಷ್ಟೆ. ಗಂಟೆ 7 ಆಯಿತು. ಇಲ್ಲಿ ಸಲಾಡಿಗೆ ರೆಡಿ ಮಾಡ್ತಾ ಇದ್ದೇನೆ. ದಾಳಿಂಬೆ ಹಾಗೂ ಮುಳ್ಳುಸೌತೆಯನ್ನು ಕಟ್ ಮಾಡಿ ರೆಡಿ ಮಾಡಿದ್ದೇನೆ. ಇನ್ನು ಒಂದು ಕ್ಯಾರೆಟನ್ನು ತುರಿದು ಹಾಕ್ತೇನೆ. ತಮ್ಮ ಮತ್ತು ಅತ್ತಿಗೆ ಕೂಡ ಬಂದರು.
ಜಾನ್ ಅವರಿಗೆ ಗೊತ್ತಿಲ್ಲ ಕೇಕ್ ತಂದದ್ದು.
ಸರಿ ಸರಿ ಸಡ.
ಕಾಲ ಈಗ.
ಇವತ್ತು ನೋಡಿ ನೂಡಲ್ಸ್. ಜಾನ್ ಅವರ birthday ಲೆಕ್ಕದಲ್ಲಿ ಮಕ್ಕಳಿಗೆ ಇವತ್ತು ಮತ್ತೆ ನೂಡಲ್ಸ್, ನೂಡಲ್ಸ್ ಪಾರ್ಟಿ. ಚಿಕನ್ ಬೇಡವಾ? ಚಿಕನ್ ಬೇಡ. ಹಾಂ. ನೀವು bye.
October.
Next year.
ಹಾಂ, ಲೋ ಮಾರ. ಅಬ್ಬಾ, ಫೈನಲಿ ಕಮ್ಮಾಗೆಲ್ಲ.
Bye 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 Gracy, bye bye.
Bye bye.
ಇನ್ನು ಯಾವಾಗ ಬರ್ತೀರಾ? Next year. ಇದು ಜಾನವರ birthday ದಿನ ಕೇಕ್ ತರಲಿಕ್ಕೆ ಅಂತೇಳಿ ನಾವು ಸಿದ್ದಗಟ್ಟೆಗೆ ಹೋಗಿದ್ದೆವು. ಅಲ್ಲಿ ಒಂದು ಮಿನಿ ಮಾರ್ಟ್ ಓಪನ್ ಆಗಿತ್ತು, ಅಲ್ಲಿಗೆ ಹೋಗಿ ಕೇಕ್ ತೊಗೊಂಡು ಬಂದೆವು. ಅದೇ ರೀತಿ ಅಲ್ಲಿ ಏನೆಲ್ಲ ಐಟಮ್ಸ್ ಎಲ್ಲ ಇದೆ ಅಂತೇಳಿ ಇವಾಗ ನೋಡ್ಕೊಂಡು ಬರೋಣ.